ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. Welcome to Youth Motivations Kannada channel. ಯಾರು ನಮಗೆ ಜಾಸ್ತಿ ಪ್ರೀತಿ ಕೊಡುತ್ತಾರೋ ಅವರೇ ಕೊನೆಗೆ ನಮಗೆ ಮೋಸ ಮಾಡಿ ದುಃಖದ ಕೂಪಕ್ಕೆ ತಳ್ಳಿಬಿಡುತ್ತಾರೆ. ಆತುರದಲ್ಲಿ ಮಾಡಿದ ವಿಶ್ವಾಸ ಮತ್ತು ಕಷ್ಟನೇ ಇಲ್ಲದೆ ಸಲೀಸಾಗಿ ಪಡೆದುಕೊಳ್ಳಬೇಕೆನ್ನುವ ಆಸೆ, ಇವುಗಳ ಪರಿಣಾಮ ಭಯಂಕರದಿಂದಲೇ ಕೂಡಿರುತ್ತೆ. ಜೀವನದಲ್ಲಿ ನಿಮ್ಮ ಬಗ್ಗೆ ಸುಳ್ಳು ವದಂತಿ ಹರಡುತ್ತಿದ್ದರೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಬೇಡಿ. ಎಲ್ಲಿ ನಿಮ್ಮ ಹೆಸರಿನ ಬೆಂಕಿ ಉರಿಯುತ್ತದೆಯೋ ಅಲ್ಲೇ ವದಂತಿ ಎಂಬ ಹೊಗೆ ಆಡೋದು. ಗೆದ್ದಾಗ ಇಡೀ ಜಗತ್ತೇ ನಿಮ್ಮನ್ನು ತಬ್ಬಿಕೊಳ್ಳುತ್ತೆ, ಆದರೆ ಸೋತಾಗ ನಿಮ್ಮ ಕಣ್ಣೀರನ್ನು ಒರೆಸಿ ಸಾಂತ್ವನ ಹೇಳುವವರು ಮಾತ್ರ ನಿಮ್ಮವರಾಗ್ತಾರೆ. ಜೀವನದಲ್ಲಿ ನಿಮ್ಮ ಸ್ವಂತ ಶಕ್ತಿಯ ಬಲದಿಂದ ಬದುಕಲು ಶುರು ಮಾಡಿ. ನಿಮ್ಮಲ್ಲಿ ಅಡಗಿರುವ ಒಳ್ಳೆಯ ಗೆಳೆಯ ಆಚೆ ಬರುತ್ತಾನೆ. ಅವನಂತಹ ಗೆಳೆಯ ಮತ್ತೊಬ್ಬ ಸಿಗುವುದಿಲ್ಲ. ಒಳ್ಳೆಯ ಹೃದಯ ಮತ್ತು ಯಾವಾಗಲೂ ಸತ್ಯವನ್ನೇ ಮಾತನಾಡುವ ವ್ಯಕ್ತಿಗಳು ತುಂಬ ವಿರಳ ಮತ್ತು ಒಂಟಿಯಾಗಿ ಕಾಣಲು ಸಿಗುತ್ತಾರೆ. ಇದುವೇ ನಿಜವಾದ ವಾಸ್ತವಿಕತೆ. ಯಾರಿಗೂ ನೀನು ಒಳ್ಳೆಯವನು ಅಂತ ಪ್ರೂವ್ ಮಾಡುವ ಅವಶ್ಯಕತೆ ಇಲ್ಲ. ನಿನ್ನನ್ನು ನೀನು ಅರ್ಥ ಮಾಡಿಕೋ. ಆಗ ಜನ ತಾವಾಗೇ ನಿನ್ನ ಮೇಲೆ ಒಳ್ಳೆಯ ಅಭಿಪ್ರಾಯ ಇಡುತ್ತಾರೆ. ಇಲ್ಲಿಯವರೆಗೆ ಎಷ್ಟೋ ವಿಶ್ವಾಸಗಳು ನುಚ್ಚು ನೂರಾಗಿವೆ, ಆದರೆ ವಿಶ್ವಾಸದ ಮೇಲಿರುವ ನಂಬಿಕೆಯ ಅಭ್ಯಾಸ ಚೂರಾಗಿಲ್ಲ. ಯಾರಾದರೂ ನಿಮ್ಮ ಭರವಸೆಯ ಮೇಲೆ ಗೆಲುವು ಸಾಧಿಸುತ್ತಿದ್ದರೆ ನೀವು ಕೂಡ ಅವರ ನಂಬಿಕೆಯನ್ನು ಹುಸಿಗೊಳಿಸಬೇಡಿ. ಮನುಷ್ಯ ತನ್ನವರು ಅಂದುಕೊಳ್ಳುವವರ ಮೇಲೆ ಹೆಚ್ಚಿನ ಭರವಸೆ ಇಟ್ಟಿರುತ್ತಾನೆ. ಜನರೊಂದಿಗೆ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುತ್ತಾ ಒಂದು ವಿಷಯವನ್ನು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ನೀವು ಯಾರ ಮೇಲೆ ಹೆಚ್ಚಿನ ಕಾರ್ಯಗಳನ್ನು ತೋರಿಸುತ್ತೀರೋ ನಿಮ್ಮ ಭಾವನೆಯನ್ನು ಅವರ ಕಾಲಿನ ಧೂಳಿನ ಸಮಯಕ್ಕೆ ಹೋಲಿಸುತ್ತಿರುತ್ತಾರೆ. ಯಾರಾದರೂ ಬೇರೆಯವರನ್ನು ಕೀಳು ಮಟ್ಟದಲ್ಲಿ ನೋಡುತ್ತಾರೋ ಅವರು ತಾವು ಎಷ್ಟು ಕೀಳು ಮಟ್ಟದವರೆಂದು ತಾವೇ ತೋರಿಸಿಕೊಡುತ್ತಾರೆ. ನಿಮ್ಮ ಮನಸ್ಸಿಗೆ ಏನಾದರೂ ಅಸಹ್ಯ ಎಂಬ ಭಾವನೆ ಬರುತ್ತಿದ್ದರೆ ಅದನ್ನು ದಯವಿಟ್ಟು ಮಾಡಬೇಡಿ. ಅದು ಯೋಚನೆ ಆಗಿರಲಿ ಅಥವಾ ಯಾವುದಾದರೂ ವ್ಯಕ್ತಿಯೇ ಆಗಿರಲಿ. ಶತ್ರುವಿನ ದುರ್ಬಲತೆಯನ್ನು ಅರಿಯುವುದಕ್ಕಿಂತ ಮುಂಚೆ ಪ್ರಹಾರ ಮಾಡುವುದು ಮೂರ್ಖತನ ಎನಿಸಿಕೊಳ್ಳುತ್ತದೆ. ಒಂದು ವೇಳೆ ಆ ಶತ್ರು ನಿಮಗಿಂತ ಶಕ್ತಿಶಾಲಿಯಾಗಿದ್ದರೆ ಖಂಡಿತವಾಗಿಯೂ ನಿಮಗೆ ಹಾನಿಯುಂಟು ಮಾಡುತ್ತಾನೆ. ನಿಮಗೆ ಸಿಕ್ಕ ಜೀವನವನ್ನು ಆದಷ್ಟು ಆನಂದದಿಂದ ಜೀವಿಸಿ. ಯಾಕಂದರೆ ಸಂಜೆ ಆಗುತ್ತಿದ್ದಂತೆ ಆ ಸೂರ್ಯನಷ್ಟೇ ಮುಳುಗುವುದಿಲ್ಲ, ನಮ್ಮ ಅಮೂಲ್ಯವಾದ ಜೀವನವೂ ಮುಳುಗುತ್ತದೆ. ನಿಮ್ಮ ಕಷ್ಟಗಳಿಗೆ ನೀವೇ ಕಾರಣ. ಹಾಗಂತ ಆಶ್ಚರ್ಯ ಪಡಬೇಡಿ. ಮುಳುಗುತ್ತಿರುವ ಹಡಗಿನಿಂದ ಇಳಿಯಲು ಪ್ರಯತ್ನ ಮಾಡುತ್ತಾರೆ ಹೊರತು ಅಲ್ಲೇ ಇರುವುದಿಲ್ಲ.
ಮೌನದ ಇನ್ನೊಂದು ಅರ್ಥ ಗೌರವ ಕೊಡುವುದು. ಆದರೆ ಕೆಲವರು ಅದನ್ನು ದುರ್ಬಲತೆ ಅಂದುಕೊಳ್ಳುತ್ತಾರೆ. ಒಬ್ಬ ಹುಡುಗ ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದರೆ ಅವನಲ್ಲಿ ಎರಡು ಗುಣ ಖಂಡಿತವಾಗಿಯೂ ಇರುತ್ತದೆ. ಮೊದಲನೆಯದು, ನೀವು ಇತರ ಹುಡುಗನೊಂದಿಗೆ ಮಾತನಾಡುವಾಗ ಅವನು ಅಸಹ್ಯ ಪಡುತ್ತಾನೆ. ಎರಡನೆಯದು, ನಿಮ್ಮ ಮುಖದ ಹಾವಭಾವ ಓದಲು ಪ್ರಯತ್ನ ಮಾಡುತ್ತಾನೆ. ಈ ಎರಡು ಗುಣಗಳನ್ನು ನಿಮ್ಮ ಹುಡುಗ ಹೊಂದಿದ್ದರೆ ಆ ಹುಡುಗ ನಿಮ್ಮನ್ನು ತುಂಬಾ ಪ್ರೀತಿಸುತ್ತಿದ್ದಾನೆ ಅಂತ ಅರ್ಥ. ಇನ್ನಷ್ಟು ಹೆಚ್ಚಿನ ಮೋಟಿವೇಶನಲ್ ವಿಡಿಯೋಗಳಿಗಾಗಿ ನಮ್ಮ Youth Motivations Kannada ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ನಿಮ್ಮ ಅಕ್ಷಯ್, ಸೈನಿಂಗ್ ಆಫ್.